ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಚರಿತ್ರೆ ಅಧ್ಯಾಯ ಹದಿನೇಳು. ಶ್ರೀ ಗುರುಗಳು ವೈಜನಾಥ ಕ್ಷೇತ್ರದಿಂದ ಹೊರಟು ಬಿಲ್ಲವಾಡಿ ಗ್ರಾಮಕ್ಕೆ ಬಂದು ಸಮೀಪದ ಕೃಷ್ಣಾ ನದಿ ತೀರದ ಔದುಂಬರ ವೃಕ್ಷದ ಸನ್ನಿಧಿಯಲ್ಲಿ ತಮ್ಮ ಚಾತುರ್ಮಾಸ್ಯವನ್ನು ಆಚರಿಸಿದರು. ಅವರು ಎಷ್ಟೇ ರಹಸ್ಯವಾಗಿ ಅಲ್ಲಿದ್ದರೂ ಸೂರ್ಯನ ಪ್ರಭೆಯಂತೆ ಅವರ ಕೀರ್ತಿ ಎಲ್ಲ ಕಡೆ ಹರಡಿತು. ಒಮ್ಮೆ ಅಲ್ಲಿಗೆ ಮಹಾವಿದ್ವಾಂಸನಾದರೊಬ್ಬರು ತಮ್ಮ ಮಂದಮತಿಯಾದ ಪುತ್ರ ಹಾಗೂ ಹೆಂಡತಿಯೊಂದಿಗೆ ಬಂದರು. ಉಪನಯನ ಮಾಡಿದರು. ಆ ಬಾಲಕನಿಗೆ ವಿದ್ಯೆ ಹತ್ತಲಿಲ್ಲ. ಎಲ್ಲರೂ ಆ ಹುಡುಗನನ್ನು ಹೀಯಾಳಿಸತೊಡಗಿದರು. ಪಂಡಿತ ಪುತ್ರನಾಗಿ ಪೆದ್ದನಾಗಿರುವೆ. ನೀನು ಪಶು ಸಮಾನ. ನಿಮ್ಮ ತಂದೆಯ ಕೀರ್ತಿಗೆ ಕಳಂಕ ತರುತ್ತಿರುವೆಯಲ್ಲ ಎಂದು ಸದಾ ನಿಂದಿಸುತ್ತಿದ್ದರು. ಆ ಹುಡುಗನು ನನಗೆ ಯಾರಾದರೂ ವಿದ್ಯೆ ಕಲಿಸಿರಿ, ನನ್ನ ಪೂರ್ವಾರ್ಜಿತ ಪಾಪದಿಂದ ನಾನು ಅವಿದ್ಯಾವಂತನಾಗಿರುವೆ ಎಂದನು. ಯಾರೂ ಆತನಿಗೆ ಪಾಠ ಹೇಳಿಕೊಡಲು ಒಪ್ಪಲಿಲ್ಲ. ಈ ಜನ್ಮದಲ್ಲಿ ನಿನಗೆ ವಿದ್ಯೆ ಅಂಟುವುದಿಲ್ಲ ಎಂದು ಅವರು ಹೇಳಿದರು. ಆಗ ದುಃಖಿತನಾದ ಆ ಹುಡುಗನು ಭುವನೇಶ್ವರಿಯ ಸನ್ನಿಧಿಯಲ್ಲಿ ಸತತವಾಗಿ ಮೂರು ದಿನ ಉಪವಾಸ ಮಾಡಿ ಪ್ರಾರ್ಥಿಸಿದನು. ದೇವಿಯು ಒಲಿಯಲಿಲ್ಲ. ನಂತರ ಅವನು ತನ್ನ ನಾಲಿಗೆಯನ್ನೇ ಕತ್ತರಿಸಿ ದೇವರಿಗೆ ಸಮರ್ಪಿಸಿದನು. ಹೇ ದೇವಿ, ನೀನು ನನಗೆ ದರ್ಶನ ನೀಡದಿದ್ದರೆ ನನ್ನ ಶಿರವನ್ನು ನಿನಗರ್ಪಿಸುವೆ ಎಂದನು. ಅಂದಿನ ರಾತ್ರಿ ಆತನಿಗೊಂದು ಕನಸಾಯಿತು. ದೇವಿಯು, ಮಗು, ನೀನು ಕೃಷ್ಣಾ ತೀರದ ಔದುಂಬರ ಬಳಿ ಇರುವ ಒಬ್ಬ ಯೋಗಿಗಳ ಬಳಿ ಹೋಗು, ನಿನ್ನ ಆಸೆ ಫಲಿಸುತ್ತದೆ ಎಂದಳು. ಕೂಡಲೇ ಆತನು ಶ್ರೀ ನರಸಿಂಹ ಸರಸ್ವತಿ ಯತಿಗಳ ಬಳಿಗೆ ಬಂದನು. ಶ್ರೀಗಳು ಆತನ ಶಿರದ ಮೇಲೆ ಕೈಯಿಟ್ಟು ಹರಸಿದರು. ಗುರು ಸ್ಪರ್ಶದಿಂದ ಆತನಿಗೆ ಸಕಲ ವಿದ್ಯೆಗಳು ಕರಗತವಾದವು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ ಹದಿನೇಳನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಚರಿತ್ರೆ ಅಧ್ಯಾಯ ಹದಿನೇಳು. ಶ್ರೀ ಗುರುಗಳು ವೈಜನಾಥ ಕ್ಷೇತ್ರದಿಂದ ಹೊರಟು ಬಿಲ್ಲವಾಡಿ ಗ್ರಾಮಕ್ಕೆ ಬಂದು ಸಮೀಪದ ಕೃಷ್ಣಾ ನದಿ ತೀರದ ಔದುಂಬರ ವೃಕ್ಷದ ಸನ್ನಿಧಿಯಲ್ಲಿ ತಮ್ಮ ಚಾತುರ್ಮಾಸ್ಯವನ್ನು ಆಚರಿಸಿದರು. ಅವರು ಎಷ್ಟೇ ರಹಸ್ಯವಾಗಿ ಅಲ್ಲಿದ್ದರೂ ಸೂರ್ಯನ ಪ್ರಭೆಯಂತೆ ಅವರ ಕೀರ್ತಿ ಎಲ್ಲ ಕಡೆ ಹರಡಿತು. ಒಮ್ಮೆ ಅಲ್ಲಿಗೆ ಮಹಾವಿದ್ವಾಂಸನಾದರೊಬ್ಬರು ತಮ್ಮ ಮಂದಮತಿಯಾದ ಪುತ್ರ ಹಾಗೂ ಹೆಂಡತಿಯೊಂದಿಗೆ ಬಂದರು. ಉಪನಯನ ಮಾಡಿದರು. ಆ ಬಾಲಕನಿಗೆ ವಿದ್ಯೆ ಹತ್ತಲಿಲ್ಲ. ಎಲ್ಲರೂ ಆ ಹುಡುಗನನ್ನು ಹೀಯಾಳಿಸತೊಡಗಿದರು. ಪಂಡಿತ ಪುತ್ರನಾಗಿ ಪೆದ್ದನಾಗಿರುವೆ. ನೀನು ಪಶು ಸಮಾನ. ನಿಮ್ಮ ತಂದೆಯ ಕೀರ್ತಿಗೆ ಕಳಂಕ ತರುತ್ತಿರುವೆಯಲ್ಲ ಎಂದು ಸದಾ ನಿಂದಿಸುತ್ತಿದ್ದರು. ಆ ಹುಡುಗನು ನನಗೆ ಯಾರಾದರೂ ವಿದ್ಯೆ ಕಲಿಸಿರಿ, ನನ್ನ ಪೂರ್ವಾರ್ಜಿತ ಪಾಪದಿಂದ ನಾನು ಅವಿದ್ಯಾವಂತನಾಗಿರುವೆ ಎಂದನು. ಯಾರೂ ಆತನಿಗೆ ಪಾಠ ಹೇಳಿಕೊಡಲು ಒಪ್ಪಲಿಲ್ಲ. ಈ ಜನ್ಮದಲ್ಲಿ ನಿನಗೆ ವಿದ್ಯೆ ಅಂಟುವುದಿಲ್ಲ ಎಂದು ಅವರು ಹೇಳಿದರು. ಆಗ ದುಃಖಿತನಾದ ಆ ಹುಡುಗನು ಭುವನೇಶ್ವರಿಯ ಸನ್ನಿಧಿಯಲ್ಲಿ ಸತತವಾಗಿ ಮೂರು ದಿನ ಉಪವಾಸ ಮಾಡಿ ಪ್ರಾರ್ಥಿಸಿದನು. ದೇವಿಯು ಒಲಿಯಲಿಲ್ಲ. ನಂತರ ಅವನು ತನ್ನ ನಾಲಿಗೆಯನ್ನೇ ಕತ್ತರಿಸಿ ದೇವರಿಗೆ ಸಮರ್ಪಿಸಿದನು. ಹೇ ದೇವಿ, ನೀನು ನನಗೆ ದರ್ಶನ ನೀಡದಿದ್ದರೆ ನನ್ನ ಶಿರವನ್ನು ನಿನಗರ್ಪಿಸುವೆ ಎಂದನು. ಅಂದಿನ ರಾತ್ರಿ ಆತನಿಗೊಂದು ಕನಸಾಯಿತು. ದೇವಿಯು, ಮಗು, ನೀನು ಕೃಷ್ಣಾ ತೀರದ ಔದುಂಬರ ಬಳಿ ಇರುವ ಒಬ್ಬ ಯೋಗಿಗಳ ಬಳಿ ಹೋಗು, ನಿನ್ನ ಆಸೆ ಫಲಿಸುತ್ತದೆ ಎಂದಳು. ಕೂಡಲೇ ಆತನು ಶ್ರೀ ನರಸಿಂಹ ಸರಸ್ವತಿ ಯತಿಗಳ ಬಳಿಗೆ ಬಂದನು. ಶ್ರೀಗಳು ಆತನ ಶಿರದ ಮೇಲೆ ಕೈಯಿಟ್ಟು ಹರಸಿದರು. ಗುರುಸ್ಪರ್ಶದಿಂದ ಆತನಿಗೆ ಸಕಲ ವಿದ್ಯೆಗಳು ಕರಗತವಾದವು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ ಹದಿನೇಳನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶ್ರೀ ಸಾಯಿನಾಥಾಯ ನಮಃ.